ಹನುಮಂತನ ವೋಟಿಂಗ್ ರಿಸಲ್ಟ್ ನೋಡಿದ್ರೆ ಆಶ್ಚರ್ಯ ಆಶ್ಚರ್ಯ ಪಡೋದು ಗ್ಯಾರಂಟಿ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾನೆ Hanumantha. ಹನುಮಂತನಿಗೆ ಸಿಕ್ಕಾಪಟ್ಟೆ ಓಟ್ಗಳು ಕೂಡ ಬರ್ತದೆ. ಹನ್ನೊಂದನೇ ವಾರ Hanumantha ನಾಮಿನೇಟ್ ಆಗಿದ್ದು ತುಂಬಾ ಜನ ಓಟ್ಗಳನ್ನ ಮಾಡಿ ಹನುಮಂತನನ್ನ ಸೇವ್ ಮಾಡಿದ್ದಾರೆ. ಇನ್ನುಳಿದಂತೆ ರಜತ್ ಅವರು, ತ್ರಿವಿಕ್ರಮ್ ಅವರು, ಭವ್ಯ, ಚೈತ್ರ ಕುಂದಾಪುರ, ಶಿಶಿರ್ ಶಾಸ್ತ್ರಿ, ಧನ್ರಾಜ್, ಸೊ ಹೀಗೆ ಕಂಪ್ಲೀಟ್ ಆಗಿ ಏಳು ಜನ ಒಟ್ಟು ನಾಮಿನೇಟ್ ಆಗಿರೋದು. ಅದರಲ್ಲಿ Hanumantha ಸೇವ್ ಆಗಿ ಆಗ್ತಾನೆ ಅಂತ ನಂಬಿಕೆ ಕೂಡ ಇದೆ. ಯಾಕೆಂದ್ರೆ ತುಂಬಾ ಜನ ವೋಟ್ ಮಾಡ್ತಿದ್ದಾರೆ. ಆ್ಯಪ್ ಮೂಲಕ ಒಬ್ಬರು ತೊಂಬತ್ತೊಂಬತ್ತು ಸತಿ ಒಂದು ಮೊಬೈಲ್ ಮೂಲಕ ಓಟನ್ನ ಮಾಡ್ಬೋದು. ಸೊ ಹೀಗಾಗಿ ತುಂಬಾ ಜನ ವೋಟ್ಸ್ಗಳನ್ನ ಮಾಡ್ತಾ ಹೋಗ್ತಿದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ಹನುಮಂತನ ವೋಟಿಂಗ್ ರಿಸಲ್ಟ್ ನಿಜಕ್ಕೂ ಕೂಡ ಸೂಪರ್ ಆಗಿ ಬಂದಿದೆ. ಸೇವ್ ಆಗ್ತಾ ಇದ್ದಾರೆ Hanumantha. ಹನ್ನೆರಡನೇ ವಾರಕ್ಕೆ ಕಾಲಿಡ್ತಾ ಇದ್ದಾರೆ. ಫೈನಲ್ ಹೋಗುವಂತ ಎಲ್ಲ ಪೊಟೆನ್ಷಿಯಲ್ ಇದೆ ಹನುಮಂತಗೆ. ಟಾಪ್ ಫೈವ್ ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ ಕೂರ್ಬೇಕು ಅಂತ ತುಂಬಾ ಜನ ಇಷ್ಟಪಡ್ತಾರೆ. ಮತ್ತೆ ಸಿಕ್ಕಾಪಟ್ಟೆ ಸೆಲೆಬ್ರಿಟೀಸ್ಗಳು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತಾರೆ. ಸರಿಗಮಪ ಶೋ ಕೂಡ ಗೆಲ್ಲಕ್ಕಾಗಲಿಲ್ಲ, ರನ್ನರ್ ಅಪ್ ಆಗಿದೆ. ಸೊ ಹೀಗಾಗಿ ಅಟ್ಲೀಸ್ಟ್ ಬಿಗ್ ಬಾಸ್ ಕೂಡ ಹತ್ತಿರಕ್ಕೆ ಹೋಗ್ಲಿ, ರನ್ನರ್ ಅಪ್ ಆಗಲಿ, ಬಿಗ್ ಬಾಸ್ ಅಟ್ಲೀಸ್ಟ್ ಗೆಲ್ಲದೇ ಇದ್ರು ಪರವಾಗಿಲ್ಲ ಅಂತ ಕೂಡ ಜನರು ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ. ನೋಡಬೇಕು ಏನಾಗುತ್ತೆ, Hanumantha ಎಲ್ಲಿ ತನಕ ಬರ್ತಾನೆ, ಎಲ್ಲಿ ತನಕ ನಿಜಕ್ಕೂ ಕೊನೆ ತನಕ ಬರ್ತಾನೆ, ಟಾಪ್ ಟು ಕಂಟೆಸ್ಟೆಂಟ್ ಆಗಿ ನಿಂತ್ಕೋತಾನೆ, ಏನು ಕತೆ ಅಂತ. ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.